ಕೊಡ್ರಿ ನೋಡಿ.
ಮೂರ್ ನೋಟಿಸ್ ಇಶ್ಯೂ ಆಗಿದೆ.
ನಾವ್ ಹೇಳೋದನ್ನು ಕೇಳ್ರಿ ನೀವು.
ನೋಟಿಸ್ ಇಶ್ಯೂ ಆಗಿದೆಯಾ ಇಲ್ಲಪ್ಪ ನಿಮ್ಗೆ?
ನಾವ್ ಹೇಳೋದು ಕೇಳ್ತಿರಲ್ಲ.
ನೋಟಿಸ್ ಇಶ್ಯೂ ಆಗಿದೆಯಾ ಇಲ್ಲಪ್ಪ ನಿಮ್ಗೆ?
ನೀವ್ ಯಾರೋ ಹೋಗ್ತೀರ, ಯಾರಿಗೋ ಕೊಟ್ಬಿಟ್ಟು ಹೋಗ್ಬಿಟ್ರಿ.
ನೋಡ್ರಿ, ನಾನು ಯಾರ್ಯಾರಿಗೂ ಅಲ್ಲ, ನಿಮ್ಮ ಅಂಗಡಿಯವ್ರಿಗೆನೆ ಮೂರ್ ನೋಟಿಸ್ ಇಶ್ಯೂ ಮಾಡಿದ್ದೀನಿ ಆಲ್ರೆಡಿ.
ಯಾರಿಗೆ ಹೆಂಗ್ ಕೊಡಿದ್ರ? ನೀವು ಕೊಡಿ. ಅಲ್ಲ, ಹೊಡಿತೀರಿ ಅಂದ್ರೆ ಹೊಡಿತೀರಿ.
ಪ್ರೂಫ್ ಆಲ್ರೆಡಿ.
ಇಷ್ಟೊಂದು ಜೋರಾಗಿ ಮಾತಾಡ್ತಾ ಇದ್ರೆ ನಿಧಾನ ಮಾತಾಡ್ರಿ.
ಯಾರು ಹೇಳ್ತಾ ಇಲ್ಲ, ಜೋರಲ್ಲ. ನೀವು
ನಾನು ಹೇಳೋದು ಕೇಳಿ.
ನಾವು ಅಂಗಡಿ ಓನರು.
ನಾನ್ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ, ನಾನ್ ನಿಧಾನವಾಗಿ ಮಾತಾಡ್ತಾ ಇದ್ದೀನಿ.
ಮತ್ತೆ ಅಲ್ಲ, ನಾವ್ ಹೇಳೋದನ್ನು ಕೇಳ್ತಾರ ಇಲ್ವಾ?
ನೀವು ಕೇಳಿ ಫಸ್ಟ್.
ನಾವ್ ಹೇಳೋದನ್ನ ಕೇಳ್ತಾರ?
ನಾನು ಆಲ್ರೆಡಿ ಮೂರ್ ನೋಟಿಸ್ ಇಶ್ಯೂ ಒಂದ್ ನಿಮಿಷ ಹೇಳೋದ್ ಕೇಳ್ರಿ, ಹೇಳೋದ್ ಕೇಳಿ.
ನೀವ್ ಹೇಳೋದನ್ನೇ ಕೇಳ್ಬೇಕಂತ ನಿಮ್ಗೆ ಬರ್ದೈತಾ? ಬರ್ಕೊಡಿ. ನಾನು ಹೇಳಿದ್ದನ್ನೇ ಬರ್ಕೊಡಿ ಅಂತ.
ಎಲ್ರತ್ರ ಏನ್ ಅಲ್ಲಿ ಬಾ, ಟವರ್ ಬಾ, ಬಾ ನೋಡೋಣ ಅದೇನ್ ಮಾತಾಡ್ತೀಯ.
ಮೂರ್ ನೋಟಿಸ್ ಇಶ್ಯೂ ಆಗಿದೆ ಆಲ್ರೆಡಿ ನಂಗೆ. ಟವರ್ಗೆಲ್ಲ ನಾನು ಒಂದ್ ಕಡೆಯಿಂದ ನೋಟಿಸ್ ಕೊಡ್ತಾ ಬರ್ತಾ ಇದ್ದೀನಿ.
ನಡ್ರಿ, ಬನ್ನಿ ಬನ್ನಿ, ಟವರ್ ಬನ್ನಿ,
ಮೂರ್ ಮೂರ್ ನೋಟಿಸ್ ಇಶ್ಯೂ ಮಾಡಿದ್ದೀನಿ. ಯಾರು ಕೂಡ
ಏ
ಬನ್ನಿ
ಟ್ರೇಡ್ ಲೈಸೆನ್ಸ್
ಏ
ಟವರ್ ಬನ್ನಿ.
ಕಟ್ಟಿಲ್ಲ.
ರಾಜು, ಹಂಗಲ್ಲ.
ಲೈಸೆನ್ಸ್ ಕಟ್ಟಿ ಫಸ್ಟ್.
ಅಲ್ಲಿ ಒಬ್ಬನು ನೋಡೋನು ಕೂಡ ಇರಲ್ಲ ಅಲ್ಲಿ.
ಇವರು ಏನ್ ಹೇಳ್ತಾರೋ ಬರ್ಕೊಡ್ರಿ.
ನೋಡಿಪ್ಪ, ನನ್ಗೆ ಲೈಸೆನ್ಸ್ ನೋಟಿಸ್ ಕೊಡ್ತಾ ಇದೀವಿ ಅಷ್ಟೇ
ನನ್ನ ನೋಟಿಸ್ ತಗೊಂತೀವಿ.
ಕಳಿಸ್ತೀರಿ, ಬನ್ನಿ, ಅಲ್ಲಿ ನಡ್ರಿ, ಅಲ್ಲಿ ಎಷ್ಟು ಜನ ಬರ್ತಾರೆ
ನಮ್ಗೆ.
ಕೊಡ ಬರಲ್ಲ ರೀ.
ನೋಡೋಣ.
ಏನ್ ಮಾಡ್ತೀರಾ? ಬನ್ನಿ, ಕರೀರಿ, ಪೊಲೀಸರು ಕರೀರಿ.
ಪೊಲೀಸ್ ಫೋನ್ ಮಾಡಪ್ಪ, ಪೊಲೀಸ್ ಫೋನ್ ಮಾಡಪ್ಪ.
ಏನ್ ಹೇಳಂತಾರ?
ಅವ್ರ ಫೋನ್ ಫೋನ್ ಸರ್
ಏನ್ ಏನು ಸಮಸ್ಯೆ?
ಇಶ್ಯೂ ಮಾಡಿದ್ದೀನಿ ಆಲ್ರೆಡಿ.
ಸರಿ, ನೀವು ಈ ತರ ಮಾಡೋರು ನಮ್ಗೆ ಹೇಳಿ ಮಾಡ್ಬೇಕಲ್ಲ. ಇಲ್ಲಿ ಗಲಾಟೆ ಮಾಡಿ ನ್ಯೂಸೆನ್ಸ್ ಕ್ರಿಯೇಟ್ ಆಗಿ ಎಲ್ಲ ಏಟುಗಳು ಬಿದ್ಮೇಲೆ ಬರ್ತೀರಾ?
ನಾನು ಆಲ್ರೆಡಿ ಕಮಿಷನರ್ ಫೋನ್ ಮಾಡಿದ್ದೀನಿ.
ಯಾವ ಕಮಿಷನ್ ಮಾಡ್ತಾರೆ? ಪೊಲೀಸ್ ಸ್ಟೇಷನ್ ಹೇಳ್ಬೇಕಲ್ಲ ಇಂಟಿಮೇಷನ್.
ಫೋನ್ ಮಾಡಿದ್ದೀನಿ ಸರ್.
ನೀವು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಕ್ ಹೇಳಿದಾರ ನಿಮ್ಗೆ?
ನಾನು ಆಲ್ರೆಡಿ ಕಮಿಷನರ್
ಯಾರು ಕಮಿಷನರ್ಗೆ ಹೇಳೋದು ಏನು ಪ್ರಯೋಜನ? ಇಲ್ಲಿ ಹೇಳ್ಬೇಕಲ್ಲ ನೀವು, ಪೊಲೀಸ್ ಸ್ಟೇಷನ್ ಇಂಟಿಮೇಷನ್ ಮಾಡ್ಬೇಕಲ್ಲ. ಇಲ್ಲಿ ಗಲಾಟೆ ಮಾಡಿ ಎಲ್ಲ ಕ್ರೌಡ್ ಎಲ್ಲ ಆದ್ಮೇಲೆ ನೀವು ಏನು ಏನ್ ಮಾಡ್ತೀರಾ? ನಂಬರ್ ಆಮೇಲೆ ಹೇಳಿ, ಇದು ವಿಷಯ ಏನು ಹೇಳಿ ಫಸ್ಟು, ಇದು ಸಾಲ್ವ್ ಆಗ್ಲಿ.
ಅಷ್ಟೇ, ಟ್ರೇಡ್ ಲೈಸೆನ್ಸ್ ಲೈಸೆನ್ಸ್ ಆಗಿಲ್ಲ.
ಹಾ ಸರಿ, ನೀವು ಹೆಂಗ್ ಮಾಡ್ತೀರಾ?
ಸೊ ಅಂಗಡಿ ಕ್ಲೋಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕ್ಲೋಸ್
ಒಬ್ಬರೇ ಬಂದು ಕ್ಲೋಸ್ ಮಾಡ್ಬಿಡ್ತೀರಾ?
ನಮ್ಮ ಸ್ಟಾಫ್ ಕರ್ಕೊಂಡ್ ಬಂದಿದ್ದೀವಿ.
ಸ್ಟಾಪ್ ಮಾಡ್ಕೊಂಡು ಇಂಟಿಮೇಷನ್ ಕೊಡ ಪೊಲೀಸ್ ಸ್ಟೇಷನ್ಗೆ.
ಇಂಟಿಮೇಷನ್ ಕೊಡದೆ ಕಮಿಷನರ್ ಫೋನ್ ಮಾಡಿ ಹೇಳಿದ್ದೀನಿ, ಅವ್ರಿಗೆ ಫೋನ್ ಮಾಡಿ ಸರ್ ಅಂತ ಹೇಳ್ಬಿಟ್ಟು ಈಗ ಮಾಡ್ತೀನಿ ಅಂತ ಹೇಳಿದ್ರು.
ನೀವು ಮಾಡ್ತೀರಲ್ಲ, ನೀವು ಬರಬೇಕು, ಪೊಲೀಸ್ ಸ್ಟೇಷನ್ ಇಂಟಿಮೇಷನ್ ಮಾಡಬೇಕು, ನಮ್ ಜೊತೆ ಸಮೇತ ಬರ್ಬೇಕು. ಏನೋ ಸಮಸ್ಯೆ ಇದ್ರೆ ಬಗೆಹರಿಸ್ಕೊಳಕ್ಕೆ. ನೀವೇ ಬರೋದು, ಇಲ್ಲಿ ಗಲಾಟೆಗಳು ಮಾ- ಹಾಗೆ ಆಮೇಲೆ ತೊಂದರೆ ಆದ್ಮೇಲೆ ಬಂದು ಪೊಲೀಸ್ ಸ್ಟೇಷನ್ ಹೇಳೋದಲ್ಲ.
ಎರಡು ತಿಂಗಳಿಂದ ನೋಟಿಸ್ ಕೊಟ್ಟಿದ್ದೀವಿ. ಎರಡು ಎರಡು ನೋಟಿಸ್ ಆಲ್ರೆಡಿ ಇಶ್ಯೂ ಆಗಿ ಮೂರನೇ ನೋಟಿಸ್ ಕೊಡ್ತಾ ಇರೋದು. ಕ್ಲೋಸ್ ಮಾಡೋ ಅವಶ್ಯಕತೆ ಇಲ್ಲ. ಬನ್ನಿ ಆಫೀಸ್ ಬನ್ನಿ ಸರ್, ಹೊರಗಡೆ ಬನ್ನಿ. ಬನ್ನಿ, ಕ್ಲೋಸ್ ಮಾಡಿ ಬನ್ನಿ. ನಿಮ್ದೀಗ ನೀವು ಲಾಕ್ ಮಾಡಿ, ನಾವು ಸಪ್ರೇಟ್ ಇನ್ನೊಂದು ಲಾಕ್ ಮಾಡಿ. ಅದು ವೈಟ್ ಬಟ್ಟೆ ಎತ್ಕೊಂಡ್ಬರ್ಬೋದು.
ನಮಸ್ಕಾರ ಸರ್.
ಟ್ರೇಡ್ ಲೈಸೆನ್ಸ್ ರಿನ್ಯೂವಲ್
ಏನಣ್ಣ?
ಲೈಸೆನ್ಸ್ ರಿನ್ಯೂವಲ್ ಮಾಡ್ತೀನಿ ಅಂತ ಅಷ್ಟೇ, ಇನ್ನೇನಾಗಿಲ್ಲ.
ಆ ಕಡೆ ಹೋಗು. ಓನರ್ ಇಲ್ಲ ಇಲ್ಲಿ.
ಚೆಕ್ ಮಾಡ್ಕೊ.
ಸರ್.
ಸರ್, ನಿಮ್ಮ ಒಡವೆ ಅಂಗಡಿಗೆ ಒಂದೂ ಮಾಡಿಲ್ಲ. ಕೋಲಾರಲ್ಲಿ ಮಾತ್ರ ಸುಶೀಲ್ ಜ್ಯುವೆಲರ್ಸು, ಕೆಲವೊಂದು ಜ್ಯುವೆಲರ್ಸ್, ಮೂರು ಜ್ಯುವೆಲರ್ಸ್ ಮಾತ್ರ ಮಾಡಿರೋದು.
ಆಯ್ತಾ ಅದು ಕ್ಲೋಸ್ ಮಾಡಿ.
ಬೇರೆ ಬೇರೆ ಜ್ಯುವೆಲರ್ಸ್ ಯಾವುದೂ ಮಾಡಿಲ್ಲ. ಮುತ್ತೂಟ್ ಫೈನಾನ್ಸು ಅವೆಲ್ಲ ಮಾಡಿದ್ದಾರೆ. ಕೆಲವು ಅಂಗಡಿಗಳು ಮಾಡ್ತಾನೆ ಇಲ್ಲ. ಅಂಗಡಿ ಓಪನ್ ಮಾಡೋ ಎರಡು ಪ್ಲೇಟ್.
ನಡೀರಿ ಆಚೆ ಸರ್.
ಬನ್ನಿ ಒಳಗಡೆ ಬನ್ನಿ, ನಾವು ಇದು ಮಾಡ್ತಾ ಇದೀವಿ.
ಏನ್ ಅಧಿಕಾರ ಇದೆ ನಮ್ಮ ಅಂಗಡಿಗೆ ಆಚೆ ತಳ್ಳೋದಕ್ಕೆ?
ನೋಟಿಸ್ ಕೊಟ್ಟಿದ್ದೀನಿ ಆಲ್ರೆಡಿ. ಮೂರು ಮೂರು ನೋಟಿಸ್ ನಾನು ಮಾಡ್ಬೇಕು ಅಂದ್ರೆ ನಾನು ಮಾಡ್ತೀನಿ.
ನಿಮ್ಮ ಹತ್ರ
ಮಾಡಿ ಫಸ್ಟು.
ಏನೇನು ಮಾಡಿದ?
ನಿಮ್ಮ ಅಸೋಸಿಯೇಷನ್ ನನಗೆ ಬೇಕಾಗಿರೋದು ಟ್ರೇಡ್.
ಆಯ್ತು ಸರ್, ಮಾಡಿ. ಗೌತಮ್ ಅಂತ ಹುಡುಗ ಇದ್ನಲ್ಲ, ಅವಾಗ ಒಂದ್ಸರಿ ಕೊಟ್ಟಿರೋಲ್ಲ, ಸ್ಕ್ಯಾಮ್ ಆಗಿದೆ ಮಾಡ್ಕೊಟ್ಟಿಲ್ಲ, ಅದೇನ್ ಮಾಡ್ತಾರೆ?
ಅದು ಕೇಸ್ ಹಾಕೊಂಡಿದ್ದಾರೆ ಅವರು.
ಅವಾಗೆಲ್ಲ ಕೊಟ್ಟಿದ್ರಲ್ಲ ನಾವು ಕಾಸು.
ನೋಟಿಸ್ ಬುಕ್ ಕೊಡಪ್ಪ ಪ್ರವೀಣ್.
ಸರ್, ಅಲ್ಲೇ ಇದೆ ಶಿಲ್ಪಾ ಮೇಡಮ್ ಇದು.
ಇನ್ನೊಂದು ಕೊಡಪ್ಪ, ಇನ್ನೊಂದು ದಾರಲ್ಲಿ ಇರ್ಬೇಕು ನೋಡಪ್ಪ ಪ್ರವೀಣ್, ದಾರಲ್ಲಿ ನೋಟಿಸ್.
ಅಣ್ಣ, ಎಲ್ಲ ಹಾಕ್ಬೇಕಣ್ಣ?
ಅದು ಹಳೆ ಸರ್, ರಿನ್ಯೂವಲ್.
ಕೆಲಸ ಮಾಡೋದು ನನ್ ಕೆಲಸ ಮಾಡಕ್ ಗೊತ್ತಿಲ್ಲ ಅಂದ್ರೆ ಇಲ್ಲಿ ಬರ್ತಾನೆ ಇರ್ಲಿಲ್ಲ. ನನ್ ಕೆಲಸದ ಬಗ್ಗೆ ಹೇಳ್ಕೊಡ್ಬೇಡಿ. ನನಗೆ ಗೊತ್ತು ಕೆಲಸ ನಾನು ಹೆಂಗ್ ಮಾಡ್ಬೇಕು ಅಂತ. ಎಲ್ರಿಗೂ ಮಾಡಿಸ್ತಾ ಇದೀನಿ ನಾನು. ಇವತ್ತಲ್ಲ, ಎಲ್ಲ ಅಂಗಡಿನೂ ಕ್ಲೋಸ್ ಮಾಡ್ತೀನಿ ಕೋಲಾರಲ್ಲಿ. ಹೇಳ್ತಾ ಇದೀನಲ್ಲ, ಅರ್ಥ ಆಗ್ತಿದ್ಯಾ ನಿಮ್ಗೆ? ಇವತ್ತು ಒಂದಿನದಲ್ಲ, trade notice, trade licence full ಆಗೋವರೆಗೂ ನಾನು ಅಂಗಡಿ ಕ್ಲೋಸ್ ಮಾಡ್ತಾನೆ ಇರ್ತೀನಿ ಇಲ್ಲಿ ಕೋಲಾರ ಫುಲ್ ಹೇಳ್ತಾ ಇದೀನಿ ನಾನು. ಪ್ರತಿಯೊಬ್ಬರದ್ದು ಮಾಡ್ತಾ ಇರೋದು, ಯಾರ್ದೋ ಒಬ್ರದ್ದು ಮಾತಾಡ್ತಾ ಇಲ್ಲ. ಎಲ್ರದ್ದು ಆಗ್ಲೇಬೇಕು ನೋಟಿಸು.
ಕಂದಾಯಗಳು ಹಂಗೆ ಪೆಂಡಿಂಗ್ ಇಟ್ಕೊಂಡಿದ್ದೀರಾ, ಇಲ್ಲಿ ಬಂದು ನಮ್ಮೇಲೆ ಇದು ಮಾಡ್ತೀರಾ?
ನಾನ್ ತರ್ಸಲ್ಲ, ನನಗೆ ಆರ್ಡರ್ಸ್ ಬರ್ಬೇಕು ಅಲ್ಲಿಂದ.
ಅದು ನಾನು ನಿಮ್ಗೆ ತೋರಿಸ್ತಾ ಇದೀನಲ್ಲ, ನಾನ್ ನಿಮ್ಗೆ ತೋರಿಸ್ತಾ ಇದೀನಲ್ಲ ಐಡಿಯಾ.
ಡಿ ಎಂ ಎ ನನಗೆ ಯಾವ್ದು ತರ್ಸಲ್ಲ, ನನಗೆ ಅದು ಆಗಲ್ಲ.
ನಾನು ಹೈಕೋರ್ಟ್ ನಿಮ್ಗೆ ನೋಡ್ತಾ ಇದೀನಲ್ಲ, ನೀವ್ ಕೇಳ್ಬೇಕಾದ್ರೆ ನಿಮ್ ಕರ್ತವ್ಯ, ನನ್ ಕರ್ತವ್ಯ ಅಲ್ಲ ಅದು.
ಹೇಳೋದು ಅರ್ಥ ಆಗ್ತಿದ್ಯಾ? ನಾನ್ ಹೇಳೋದು ಅರ್ಥ ಆಗ್ತಿದ್ಯಾ ನಿಮ್ಗೆ? ನನ್ ಕರ್ತವ್ಯನೂ ಅಲ್ಲ ಅದು. ಡಿ ಎಂ ಇಂದ ಅಥವಾ ಕೆ ಎಂ ಡಿ ಎಸ್ ಇಂದ ಆರ್ಡರ್ಸ್ ಬಂದ್ರೆ ಎಕ್ಸೆಂಪ್ಷನ್ ಅಂತ ನಾನು ಕೊಡ್ತೀನಿ.
ಅದು ನಿಮ್ ಬರ್ಬೇಕಾರದು, ನಮ್ಗಲ್ಲ. ನೀವ್ ಕೇಳ್ಬೇಕಾರದು.
ನಂದು ಅಲ್ಲ, ನನಗೆ ಅಲ್ಲೋಗಿ ಕೇಳಿ ನೀವು.
ನಾನ್ ಕೇಳ್ತಾ, ನಾನ್ ನಿಮ್ಗೆ ಕೊಟ್ಟು ತೋರಿಸ್ತಾ ಇದೀನಲ್ಲ, ನಾನ್ ನಿಮ್ಗೆ ತೋರಿಸ್ತಾ ಇದೀನಲ್ಲ, ಹೈಕೋರ್ಟ್ ನಿಮ್ಗೆ ತೋರಿಸ್ತಾ ಇದೀನಲ್ಲ,
ನನಗೆ ಆರ್ಡರ್ಸ್ ಬಂದ್ರೆ ನಾನು ಮಾಡ್ತೀನಿ, ಆರ್ಡರ್ಸ್ ಇಲ್ಲ ನನಗೆ ಎಕ್ಸ್ಟೆನ್ಷನ್ ತಗೊಳಕ್ಕಾಗಲ್ಲ. ನೋಡಿಪ್ಪ, ಹೇಳ್ತಾ ಇದೀನಿ, ಅಷ್ಟು ಕ್ಲಿಯರ್ ಆಗಿ ಹೇಳ್ತಾ ಇದೀನಿ. ಅಷ್ಟು ಆಗಲ್ಲ ಅಂತ ನನಗೆ ನನಗೆ ನಿಮ್ಗೆ ಅಷ್ಟು ಕ್ಲಿಯರ್ ಆಗಿ ಅರ್ಥ ಆಗಲ್ಲ ಅಂತ ನನಗೆ ನಾನು ಕೇಸ್ ಮಾಡ್ತೀನಿ ಅಷ್ಟೇ.
ನಾನು ನಿಮ್ಗೆ ಅಷ್ಟೇ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ಸರ್.
ನನಗೆ ಕೆಲ್ಸಕ್ಕೆ ಕೆಲ್ಸಕ್ಕೆ ಅಡ್ಡಿಪಡಿಸ್ತಾ ಇದ್ದೀರಾ ಅಂತ ಏನಾರು ಮಾಡ್ಕೊಳ್ಳಿ.
ನಾನು ಕೇಸ್ ಮಾಡ್ತೀನಿ ಅದು ನಿಮ್ಮ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ನಾನು ಮಾಡ್ತೀನಿ.
ಮಾತಾಡ್ಬಾರ್ದು ಅಂದ್ರೆ ಪಬ್ಲಿಕ್ ಕೆಲಸ ಯಾರು ಅಡ್ಡಿ ಮಾಡಿದ್ರು?
ಸರ್, ನಾನು ಅದನ್ನೇ ಕೆಲ್ಸಕ್ಕೆಲ್ಲ ಅಡ್ಡಿ ಮಾಡ್ತಾ ಇದ್ದೀರಾ, ಕೆಲಸ ಮಾಡಕ್ ಬಿಡ್ತಾ ಇಲ್ಲ.
ಕೆಲಸ ಅಡ್ಡಿ ಮಾಡ್ತಾ ಇದಾರಲ್ಲ, ಈಗ ಅಡ್ಡಿ ಯಾರು ಮಾಡಿದ್ರು ನಿಮ್ಗೆ? ನಿಮ್ಗೆ ಏನ್ ಮಾಡಿದ್ರು?
ನಾನು ಕೆಲಸ ಮಾಡ್ತಾ ಇಲ್ಲ ಅಂತ ನಾನು ಅದೇ
ರಿಕ್ವೆಸ್ಟ್ ಮಾಡ್ತಾ ಇದಾರೆ. ಅಡ್ಡಿ ಯಾರು ಮಾಡ್ತಾ ಇದಾರೆ ಈಗ? ಅವ್ರು ಏನ್ ಕೇಳ್ತಾರ ಅದನ್ನ ಹೇಳಿ.
ಹೈಕೋರ್ಟ್
ಏ ಇರೋ ಸ್ವಲ್ಪ ಹೊತ್ತು.
ಅವಾಗಿಂದ ಹೇಳ್ತಾ ಇದ್ದೀನಿ ನಾನು ಅಷ್ಟು ಕ್ಲಿಯರ್ ಆಗಿ ಏನ್ ಹೇಳ್ತಾ ಗೇಮ್ ಮಿನಿಸ್ಟರ್ ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು.
ಸರ್, ಅವ್ರು ಏನ್ ಕೇಳ್ತಾ ಇದಾರೆ ಅದನ್ನ ಅಡ್ಡಿ ಏನ್ ಮಾಡಿದ್ರು?
ಅದ್ ಮಾಡ್ಬೇಕು.
ಅದೇ ಹೇಳ್ತಾ ಇರೋದು ಮತ್ತೆ.
ಅಡ್ಡಿ ಏನ್ ಈಗ ನೀವು ಬೀಗ ಹಾಕಕ್ಕೆ ಬೀಗ ಹಾಕಕ್ ದಾಖಲೆ ಇದೆ ನಿಮ್ಮ ಹತ್ರ?
ಈ ಕೆಲಸ ಮಾಡಕ್ ಬಿಡ್ತಾ ಇದ್ದೀರಾ? ನಾನು ತರ್ತೀನಿ, ಕೊಡ್ತೀನಿ, ಡಾಕ್ಯುಮೆಂಟ್ಸ್ ಕೊಡ್ತೀನಿ.
ಬರೀ ಈಗ ಫಸ್ಟ್ ಕಾಪಿ ಇಟ್ಕೊಂಡು ಆಮೇಲೆ ಕೆಲಸ ಮಾಡ್ರಿ.
ತಗೋ ಬರ್ತಾ ಇದ್ದೀನಿ ನಾನು, ಬನ್ರಿ ಆಫೀಸ್ಗೆ ಕೊಡ್ತೀನಿ.
ನಾವ್ ಯಾಕೆ
ಸರ್, ನೀವು ಬನ್ನಿ ಮೊದಲಿಗೆ.
ಬೀಗ ಹೊಡಿಯೋ ಏಮನ ಬಿಡ
ಏ, ನಾವಲ್ಲ ಬಂದು ನೀವು ಬನ್ನಿ ಇವಾಗ ಇಲ್ಲಿ.
ತೆಗಿ ನೋಟಿಸ್ ನೋಡ್ಕೊಳ್ಳಿ.
ಹೊಡಿ ಬೀಗ
ಹಾ, ತೆಗೀರಿ ಸರ್. ಇದು ಫಸ್ಟ್ ಇಂದ ಹೇಳ್ತಾ ಇದೀವಿ, ವಾರ್ಡ್ ವೈಸ್ ಇಂದ ವಾರ್ಡ್ ವೈಸ್ ಇಂದ ಬನ್ನಿ ಅಂತ ನಾವು ಸುಮಾರು ಏಳು ವರ್ಷದಿಂದ ಹೇಳ್ತಾ ಇದೀವಿ.
ಇವರೆಲ್ಲ ನ್ಯೂಸ್ ಮಾಡ್ತಾ ಇದೆ ಸರ್ ಬಂದ. ಕಾಪಿ ತಗೊಂಡ್ಬರ್ರಿ.
ಸುಮ್ಮನೆ ಬಂದು ಇಲ್ಲಿ ಬರೀ ಇದು ಆಗೋಯ್ತು ಈ ರೋಡಿಗೆ ಬಂದು.
ಏ ತಗೊಂಬನ್ರಿ ಆರ್ಡರ್ ಕಾಪಿ.
ಸರ್,
ಏ ಆರ್ಡರ್ ಕಾಪಿ ತಗೊಂಬನ್ರಿ.
ತರ್ಸೋದಲ್ಲ ಸರ್, ಮಾಡಕ್ ಮೊದ್ಲು ನೀವು ತೋರಿಸ್ಬೇಕು. ಮಾಡಕ್ ಮೊದ್ಲು ನೀವು ಇರ್ಬೇಕು ಕೈಯಲ್ಲಿ. ಅದು ಆರ್ಡರ್ ಕಾಪಿ ನಿಮ್ ಕೈಯಲ್ಲಿ ಇರ್ಬೇಕು. ಅಲ್ಲ, ನಿಮ್ಮ ಹತ್ರ ಫಸ್ಟ್ ಇರ್ಬೇಕು.
ಆಯ್ತು ಆಯ್ತು,
ಸೀಜ್ ಮಾಡಕ್ ಮೊದ್ಲು ಲೆಟ್ರ್ ಇರ್ಬೇಕು.
ಅಲ್ಲ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಆರ್ಡರ್ ಕಾಪಿ ಕೊಟ್ಟು ಸೀಜ್ ಮಾಡಿ ನೀವು. ಆರ್ಡರ್ ಕಾಪಿ ಕೊಟ್ಟು ಹೆಂಗ್ ಮಾಡ್ತೀರಿ ನೀವು?
ಏ ಕಾನೂನು
ಏ ಎಲ್ರಿಗೂ ಒಂದೇ ಕಾನೂನು.
ಏ ಎಲ್ಲಾರು ಬರ್ಕೊಳ್ರ.
ಆರ್ಡರ್ ಕಾಪಿ ಕೊಡ್ರಿ ಫಸ್ಟ್. ಆರ್ಡರ್ ಕಾಪಿ ಕೊಡಿ ಫಸ್ಟ್ ನೀವು.
ಇವನ್ ಮೇಲೆ ಹಾಕ. ಏ ಇವ್ನ
ಇವ್ರ ಮೇಲೆ ಕಂಪ್ಲೇಂಟ್ ಮಾಡೋಣ ಫಸ್ಟ್.
ಏ ಇವ್ರ ಮೇಲೆ ಕಂಪ್ಲೇಂಟ್ ಮಾಡೋಣ ಸಾಕು ಅಷ್ಟೇ.
ಹಾ,
ಏಯ್ ಏಯ್ ಅವನ ಮೇಲೆ ಕೇಸ್ ಹಾಕು ಸಾಕು.
ಏ ಇವನ್ ಮೇಲೆ ಕೇಸ್
ಎಷ್ಟ್ ಜನದ್ ಮಾಡ್ತಿದ್ದೀರಾ ಸರ್ ಇಷ್ಟು ವರ್ಷಗಳಲ್ಲಿ? ಕೋಲಾರ ಇಷ್ಟನೇ ಇರೋದು? ಹಾ,
ನಿಮ್ ಕೆಲ್ಸಕ್ಕೆ ತೊಂದ್ರೆ
ವಿತೌಟ್ ಲೈಸೆನ್ಸ್ ಇವೆಲ್ಲ, ಇವೆಲ್ಲ ಲೈಸೆನ್ಸ್ ಇಲ್ಲ.
ನಿಮ್ಮ
ಏಯ್ ಇದಕ್ಕೆ ಲೈಸೆನ್ಸ್ ಇಲ್ಲ, ಇದಕ್ಕೆ ಲೈಸೆನ್ಸ್ ಇಲ್ಲ.
ಕೊಡಿ.
ತಲೆ ತಲೆಲ್ಲ ಹಾಕೊಳ್ರಿ, ಲೈಸೆನ್ಸ್ ಇಲ್ಲ ಇದಕ್ಕೆ.
ಬಂದಾಗೆಲ್ಲ ತಗೊಂಡ್ಬರ್ಬೇಕು. ಏ ತೀಪೋರ ಏಮಾಯ್ತಂది?
ನ್ಯಾಯವಾಗಿ
ಏ ಮಿಲಿಂದ್, ಏ ಬಿಡ, ಏ ಬೀಗ ತೆಗಿಯ.
ಯಾರ ಮನೆಗೆ ಹಾಕಿರೋದು? ಯಾರ
ಸರ್ ಸರ್ నేను అదే చెప్తాను, ఆర్డర్ కాపీ రానిష్ ఫోన్ ಹೇಳಿ ఒకటో వార్డు ఇంకా నాని పెద్దపేట ఒకటే చిక్కదే మెండ్కే రాని ఒకటో వార్డు ఇంకా ముప్పై ఐదు వార్డులు ఉండేది అన్ని తెలుసుగా లేని ఆడ ఉండేదా కూర్చో.
ಒಂದೇ ವಾರ್ಡಿಂದ ಬನ್ನಿ ನೀವು.
ಒಂದೇ ವಾರ್ಡಿಂದ ಬರ್ರಿ, ಎಲ್ಲಾರು ಮಾಡ್ರಿ. ಎಲ್ಲ ಕಂಪ್ನಿಗಳು ಏನ್ ಟ್ರೇಡ್ಗಳಿದೆ ಎಲ್ಲ
ನಿಮ್ಗೆ ಡಿ ಎಂ ಕೆ ಕಲ್ಸ್ಬೇಕಾದ್ರೆ ನಿಮ್ ಕರ್ತವ್ಯ, ಅವ್ರ ಕರ್ತವ್ಯ. ನೀವು ಕೇಳ್ಬೇಕಾದ್ರೆ ನಮ್ ಕರ್ತವ್ಯ.
ಇದೆ ನೋಡ್ರಿ.
ಕೋಲಾರ ಡೆಲ್ಲಿ ತೋರಿಸಿ ನನಗೆ.
ಕೋಲಾರ ಅಂತ ಕೊಡಲ್ಲ ಸರ್ ಹೈಕೋರ್ಟ್.
ಹೈಕೋರ್ಟ್ ಕೋಲಾರ ಅಂತ ಕೊಡಲ್ಲ, ಏನ್ ಕರ್ನಾಟಕ ಸ್ಟೇಟ್ ಕೊಡೋದು.
ಕೋಲಾರ ಅಂತ ಕೊಡ್ತಾರೆ ಹೈಕೋರ್ಟ್.
ಸರ್, ಅವ್ರು ಕರ್ಕೊಂಡು ಹೋಗಿ ಸರ್. ಸರ್, ಅಫಿಷಿಯಲ್ಸ್ ನಾವು ಅಲ್ಲ ಸರ್, ಬಿಸ್ನೆಸ್ ಅವರೆಲ್ಲರೂ ಒಂದ್ ರೆಸ್ಪೆಕ್ಟ್ ಕೊಡ್ತೀವಿ. ಅಸೋಸಿಯೇಷನ್ ಇದೆ, ಮಾತಾಡ್ತೀವಿ ಅಂದ್ರೆ ಇನ್ನೊಂದು ಲೂಸ್ ಸ್ಟಾರ್ಟ್ ಮಾಡ್ತಾ ಇದಾರೆ. ಏ, ನಡೀರಿ ಆಚೆ.
ಅಲ್ಲ, ಒಂದ್ ಗ್ರೇಟ್ ಒಂದು ಕೋರ್ಟ್ ಒಂದ್ ಗೊತ್ತಿಲ್ಲ ರೂಲ್ಸ್ ನಿಮಗೆ. ನಾನು
ಒಂದೇ ಕೆಲಸ, ಅದು ಇಂಜಿನಿಯರ್ ಕೆಲಸ, ರೋಡ್ ಮಾಡೋದು.
ಅಲ್ಲ, ಒಂದೇ ಕೆಲಸ ನಿಮ್ದು.
ಬಿಲ್ಡಿಂಗ್ಸ್ ಬಡೋದು ಕ್ಲೀನ್ನೆಸ್ ಬರುತ್ತೆ. ಆಮೇಲೆ ಇದು ಟ್ರೇಡ್ ಲೈಸೆನ್ಸ್
ಕೋಲಾರ ಕೋರ್ಟ್ ಹಾಕಿರೋದು, ಹೈಕೋರ್ಟ್ ಹಾಕಿರೋದು.
ಬನ್ನಿ ಸರ್, ಅದ್ರಲ್ಲೇನಿಲ್ಲ, ಬನ್ನಿ ಮಾಡಿ. ಆ ಟೈಮ್ ಕೊಟ್ಟಿದ್ದೀನಿ, ಏನು ಒನ್ ಡೇ ಒಳಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒನ್ ಡೇ ಒಳಗೆ ಮಾಡಿಸ್ಲಿ ಅವರು. ಒನ್ ಡೇ ಒಳಗೆ ಮಾಡ್ಸಲ್ಲ ಅಂದ್ರೆ
ಕೋಲಾರ ಹೈಕೋರ್ಟ್ ಬಂದ್ರೆ ಹೈಕೋರ್ಟ್ ಕರ್ನಾಟಕ ಬರೋದು, ಕರ್ನಾಟಕ ಬರೋದು ಹೈಕೋರ್ಟ್ ಹೈಕೋರ್ಟ್ ಕೋಲಾರಕ್ಕೆಲ್ಲ ಇರೋದು ಹೈಕೋರ್ಟ್. ನಮ್ಗೆ ಗೊತ್ತಿಲ್ಲ ಅಂತ ಡಿ ಎಂ ಗೆ ಕೊಟ್ಟಿಲ್ಲ ಅಂತ ಒಂದ್ ಬರ್ಕೊಡಿ. ಡಿ ಎಂ ಗೆ ಕೊಟ್ಟಿಲ್ಲ ಅಂತ ಒಂದ್ ಬರ್ಕೊಡಿ.
ಏನೇನ್ ಕೆಲಸ ಹೋಗ್ಲಿ ಗೋಣಿಗೆ ಹಾಕಿ.
ಕೊಡಿ, ಡಿ ಎಂ ಗೆ ಕೊಟ್ಟಿಲ್ಲ ಅಂತ ಡಿ ಎಂ ಕೆ ಅವ್ರು ಕೊಟ್ಟಿಲ್ಲ ಅಂತ ನೀವು ಡಿ ಎಂ ಗೆ ಕೊಟ್ಟಿಲ್ಲ ಅಂತ ಒಂದ್ ಕೊಡಿ. ನೀವು ಡಿ ಎಂ ಕೆ ಅವ್ರು ಕೊಟ್ಟಿಲ್ಲ ಅಂತ ನೀವು ಕೊಡಿ. ಡಿ ಎಂ ಕೆ ಅವರು ನಮ್ಗೆ ನೋಟಿಫಿಕೇಶನ್ ಕೊಟ್ಟಿಲ್ಲ ಅಂತ ಕೊಡಿ. ಅದೆಲ್ಲ ಬೇಡ ನಂಗೆ.
ನನಗೆ ಆರ್ಡರ್ ಬಂದಿಲ್ಲಪ್ಪ.
ಅದೇ ಅದ್ ಬರ್ಕೊಡಿ, ಅದ್ ಬರ್ಕೊಡಿ, ಅದ್ ಬರ್ಕೊಡಿ. ಅದ್ ಬರ್ಕೊಡಿ. ನಾನು ಕೊಡಲ್ಲ, ನಾನು ನಾನು ಹೈಕೋರ್ಟ್ ಬರ್ಕೊಡೋದು.
ಕೊಡಪ್ಪ.
ನಾನು ಹೈಕೋರ್ಟ್ ಕೊಡ್ತೀನಿ, ನಾನು ಕೊಡ್ತೀನಿ, ಹೈಕೋರ್ಟ್ ಬರ್ಕೊಡ್ತೀನಿ. ಆಯ್ತು, ಹೈಕೋರ್ಟ್
ಹೈಕೋರ್ಟ್ ಸ್ಟೇ ಕೊಟ್ಟಿದೆ ಇದು.
ಟ್ರೇಡ್ ನೋಟಿಸ್ ಟ್ರೇಡ್ ಲೈಸೆನ್ಸ್ ಕಲೆಕ್ಷನ್ಗೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಒಂದು ನೋಟಿಸ್ ಇಶ್ಯೂ ಮಾಡಿದ್ದೀವಿ. ಅದು ಒಂದು ನೋಟಿಸ್ಗೆ ಸೆವೆನ್ ಡೇಸ್ ವೇಟ್ ಕೊಟ್ಟಿದ್ವಿ. ಆಲ್ರೆಡಿ ಒನ್ ಮಂತ್ ಆದ್ರೂ ಇಶ್ಯೂ ಆದ್ರೂ ಅವ್ರು ಬಂದಿರಲಿಲ್ಲ. ಹಂಗಾಗಿ ಸೆಕೆಂಡ್ ನೋಟಿಸ್ ಇಶ್ಯೂ ಮಾಡಿ ಥರ್ಡ್ ನೋಟಿಸ್ ಇಶ್ಯೂ ಮಾಡಿದ್ರು ಕೂಡ ಅವರು ಅಂಗಡಿ ಟ್ರೇಡ್ ಲೈಸೆನ್ಸ್ ಬಂದು ತಗೊಳ್ತಾ ಇಲ್ಲ. ಅವರೇನೋ ಹೈಕೋರ್ಟ್ ಆರ್ಡರ್ಸ್ ಇದೆ ನಮ್ಮ ಹತ್ರ, ಸ್ಟೇ ತರ್ತಿದೀವಿ, ಹಂಗೆ ಹಿಂಗೆ ಅಂತ ಹೇಳ್ತಿದ್ದಾರೆ. ಬಟ್ ಯಾವುದೇ ಕೂಡ ಹೈಕೋರ್ಟ್ ಆರ್ಡರ್ಸ್ ಇಲ್ಲ ನಮಗೆ. ಡಿ ಎಂ ಎ ಇಂದ ಆಗಲಿ ಅಥವಾ ಕೆ ಎಂ ಡಿ ಎಸ್ ಇಂದ ಆಗಲಿ ಆರ್ಡರ್ಸ್ ಆಗಿರೋದು ಟ್ರೇಡ್ ಲೈಸೆನ್ಸ್ ಯಾವುದೇ ಇದ್ರೂ ನೀವು ಕಲೆಕ್ಷನ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು. ಅಂದ್ರೆ ಫಸ್ಟ್ ನಮಗೆ ಈ ಕ್ಲಿನಿಕ್ ಮತ್ತೆ ಮೆಡಿಕಲ್ಗೆ ಅಂತ ಎಕ್ಸೆಂಪ್ಷನ್ ಇತ್ತು. ಅದು ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ನಮಗೆ ಒಂದು ಆರ್ಡರ್ಸ್ ಆಗಿದೆ. ಈಗ ಮೆಡಿಕಲ್ ಮತ್ತೆ ಕ್ಲಿನಿಕ್ಗಳು, ಹಾಸ್ಪಿಟಲ್ಗಳು ಏನಿದೆ ಅವು ಕೂಡ ಕಲೆಕ್ಷನ್ ಟ್ರೇಡ್ ಲೈಸೆನ್ಸ್ ಕಲೆಕ್ಷನ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು. ಹಂಗಾಗಿ ಯಾವುದಕ್ಕೂ ಎಕ್ಸೆಂಪ್ಷನ್ ಅಂತ ಯಾವುದು ಕೂಡ ಮೆನ್ಷನ್ ಆಗಿಲ್ಲ ನಮಗೆ. ಆ ಥರ ಎಕ್ಸೆಂಪ್ಷನ್ ಇದ್ರೆ ಅವ್ರ ಆರ್ಡರ್ಸ್ ಕೊಡಿ ಅಂತ ಹೇಳಿದೀನಿ. ಅದನ್ನು ಕೂಡ ಮೂರು ನೋಟಿಸ್ ಇಶ್ಯೂ ಆದ್ಮೇಲೆ ನಮಗೆ ಸೀಸ್ ಮಾಡ್ಲಿಕ್ಕೆ ಪವರ್ಸ್ ಇದೆ, ಕ್ಲೋಸ್ ಮಾಡೋಕೆ, ಅಂಗಡಿ ಕ್ಲೋಸ್ ಮಾಡ್ಕೊಂಡ್ ಬಿಡ್ಬೇಕು ಅಂತ ಹೇಳ್ಬಿಟ್ಟು. ಅದೇ ತರ ಅಂಗಡಿ ಕ್ಲೋಸ್ ಮಾಡಿಸ್ತಾ ಇದೀವಿ ಅಷ್ಟೇ.
ಈಗ ಬೇರೆ ಕಡೆ ಮಾಡದೆ ಬರೀ ಈ ಕಡೆ ಎಂ ಜಿ ರೋಡ್ ಮಾತ್ರ ಮಾಡ್ತಿದ್ದಾರೆ ಅಂತ ಅವ್ರು ಆರೋಪ ಮಾಡ್ತಾರೆ.
ಇಲ್ಲ, ಎಂ ಜಿ ರೋಡ್ ಅಂತಲ್ಲ, ಆಲ್ ಓವರ್ ಕರ್ ಕೋಲಾರಲ್ಲಿ ನಾವು ಆ ಒಂದ್ ಕಡೆಯಿಂದ ಮಾಡ್ಕೊಂಡು ಬರ್ತಾ ಇದೀವಿ. ಒಂದೊಂದು ಏರಿಯಾ ಒಂದೊಂದು ಏರಿಯಾ ಕವರ್ ಮಾಡ್ಕೊಂಡು ನೆಕ್ಸ್ಟ್ ಏರಿಯಾಕ್ಕೆ ಆ ಥರ ಹೋಗ್ತಾ ಇದೀವಿ. Already seven hundred notice issue ಮಾಡಿದೀವಿ ನಮಗೆ. ಇಲ್ಲಿ ಟೋಟಲ್ ಸಿಕ್ಸ್ ತೌಸಂಡ್ ಸಿಕ್ಸ್ ಅಲ್ಲ, ಆರು ಸಾವಿರ ಅಂಗಡಿಗಳಿದಾವೆ ನಮಗೆ ಕೋಲಾರಲ್ಲಿ. ಆರು ಸಾವಿರದಲ್ಲಿ ಆಲ್ರೆಡಿ ಏಳ್ನೂರು ಅಂಗಡಿ ನೋಟಿಸ್ ಇಶ್ಯೂ ಮಾಡಿದ್ವಿ. ಪರ್ ಡೇ ಇಷ್ಟಿಷ್ಟು ಅಂತ ಫಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದೀವಿ. ಒಂದೊಂದು ಏರಿಯಾ ಒಂದೊಂದು ಏರಿಯಾದಲ್ಲಿ ಇಷ್ಟಿಷ್ಟು ಅಂಗಡಿಗಳು ಅಂತ ಫಿಕ್ಸ್ ಮಾಡ್ತಾ ಇದೀವಿ. ಅದೇ ತರ ನೋಟಿಸ್ ಇಶ್ಯೂ ಮಾಡಿದೀವಿ ಆಲ್ರೆಡಿ. ಅಂದ್ರೆ ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ನೋಟಿಸ್ ಇಶ್ಯೂ ಆಗಿದ್ದು ನಾವು ತ್ರೀ ತ್ರೀ ನೋಟಿಸ್ ಇಶ್ಯೂ ಮಾಡಬೇಕು ಅಂದ್ರೆ ಹತ್ತತ್ರ ನಮಗೆ ಒಂದು ತಿಂಗಳಿಗೆ ಆಗೋದೇ ಇಲ್ಲ. ಆರು ಸಾವಿರ ಇರೋದ್ರಿಂದ ನಾವು ಎಷ್ಟಾಗುತ್ತೆ ಸ್ಟೋರ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಈಗ ಸರ್, ಎಷ್ಟು ಜನ ಕಟ್ಟಿದ್ದಾರೆ, ಎಷ್ಟು ಜನ ಕಟ್ಟಿಲ್ಲ?
ಎಷ್ಟಾಗಿದೆ ಈ ವರ್ಷ? ಈ ವರ್ಷ ಆಲ್ರೆಡಿ ನಮಗೆ ಒಂದು ಇನ್ನೂರಿಂದ ಇನ್ನೂರ ಇಪ್ಪತ್ತು ಇನ್ನೂರ ಇಪ್ಪತ್ತು ಅಂಗಡಿಗಳು ಟ್ರೇಡ್ ಲೈಸೆನ್ಸ್ ತಗೊಂಡಿದ್ದಾರೆ. ಅದರಲ್ಲಿ ನಾಲ್ಕು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಕಲೆಕ್ಷನ್ ಆಗಿದೆ ಇಲ್ಲಿವರೆಗೂ already. March April April first ಇಂದ ಏಪ್ರಿಲ್ ಫಸ್ಟ್ ಇಂದ ಈ ಒಂದು ತಿಂಗಳಲ್ಲಿ ನಾಲ್ಕೂವರೆ ಲಕ್ಷ ಕಲೆಕ್ಷನ್ ಮಾಡಿದೀವಿ ಆಲ್ರೆಡಿ. ಇನ್ನು ಏನು ಬ್ಯಾಲೆನ್ಸ್ ಇದೆ, ಬ್ಯಾಲೆನ್ಸ್ ಏನಿದಾವೆ ಅಷ್ಟು ಅಂಗಡಿಗಳದ್ದು ಆದಷ್ಟು ಬೇಗ ಟ್ರೇಡ್ ಲೈಸೆನ್ಸ್ ನೀವು ಕಟ್ಟಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಎಷ್ಟು ಸಾವಿರ, ಎಷ್ಟು ಕೋಟಿ ಬಾಕಿ ಇದೆ?
ಸರ್, ನಮಗೆ ಎಷ್ಟಿದೆಪ್ಪ? ಮೂವತ್ತು ಲಕ್ಷ. ನಮಗೆ ನಮಗೆ ನಲವತ್ತೈದು ಲಕ್ಷ ಡಿಮ್ಯಾಂಡ್ ಇದೆ. ಟ್ರೇಡ್ ಲೈಸೆನ್ಸ್ ಡಿಮ್ಯಾಂಡ್ ನಲವತ್ತೈದು ಲಕ್ಷ ಇದೆ. ಅದರಲ್ಲಿ ಈ ತಿಂಗಳು ನಾಲ್ಕು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಕಲೆಕ್ಷನ್ ಆಗಿದೆ ಆಲ್ರೆಡಿ. ಇನ್ನು ಉಳಿದಿರೋದನ್ನ ನಾವು ಕಲೆಕ್ಟ್ ಮಾಡಲೇಬೇಕಿರೋದ್ರಿಂದ ನಮಗೂ ಆ, ಏನು ಮುನ್ಸಿಪಲ್ ಆಕ್ಟ್ ಅಂತ ಇರುತ್ತೆ, ಆಕ್ಟ್ ಬುಕ್ಕಲ್ಲಿ ನಮ್ಗೆ ಏನು ಮೆನ್ಷನ್ ಮಾಡಿರ್ತಾರೆ, ಟ್ರೇಡ್ ಲೈಸೆನ್ಸ್ ಕಲೆಕ್ಷನ್ ಆಗಲೇಬೇಕು ಅಂತ ಹೇಳ್ಬಿಟ್ಟು, ಅಷ್ಟು ಡಿಮ್ಯಾಂಡ್ ನಾವು ಕಲೆಕ್ಟ್ ಮಾಡಲೇಬೇಕು. ಆ ವರ್ಷದ ಇರುತ್ತೆ. ಸೊ ಆ ವರ್ಷದ ಕಲೆಕ್ಷನ್ ಮಾಡಬೇಕು ನಾವು. ಹಂಗಾಗಿ ಎಲ್ಲ ಅಂಗಡಿಗಳಿಗೂ ನೋಟಿಸ್ ಇಶ್ಯೂ ಮಾಡ್ತಾ ಇದೀವಿ ಆಲ್ರೆಡಿ. ಈಗ ಹಂಡ್ರೆಡ್ ಪರ್ಸೆಂಟ್ ಕಲೆಕ್ಷನ್ ಮಾಡಲೇಬೇಕು ಅಂತ ನಮಗೂ ಗೈಡ್ಲೈನ್ಸ್ ಇದೆ. ಕಮಿಷನರ್ ನಮಗೂ ಕೂಡ ಹೇಳಿದ್ದಾರೆ ಆಲ್ರೆಡಿ, ಇಷ್ಟು ಪರ್ ಡೇ ಇಷ್ಟು ಲೈಸೆನ್ಸ್ ಕಲೆಕ್ಟ್ ಆಗಲೇಬೇಕು, ಇಷ್ಟು ಅಮೌಂಟ್ ಡೇ ಕಲೆಕ್ಟ್ ಮಾಡಲೇಬೇಕು ನೀವು ಅಂತ ಹೇಳ್ಬಿಟ್ಟು. ಸೊ ಅದ್ರ ಪ್ರಕಾರ ಅವ್ರ ಗೈಡ್ಲೈನ್ಸ್ ಅಲ್ಲಿ ನಾವು ಮಾಡ್ತಾ ಇದೀವಿ.
ಏನ್ ಸರ್ ಗಲಾಟೆ ಮಾಡ್ತಾ ಇದ್ದಾರೆ?
ಅದೇ ಈಗ ನೋಟಿಸ್ ಇಶ್ಯೂ ಮಾಡಿದೀವಿ ಆಲ್ರೆಡಿ. ನಮಗೆ ಏನೋ ಸ್ಟೇ ಆರ್ಡರ್ಸ್ ಇದೆ. ನಮ್ಮಂದ್ರು ನೀವು ಹೇಳ್ದಂಗೆ ಕೇಳ್ದಂಗೆ ಬಂದಿರ ಅಂತ ಆಲ್ರೆಡಿ ಮೂರು ನೋಟಿಸ್ ಇಶ್ಯೂ ಮಾಡಿದೀವಿ ಟ್ರೇಡ್ ಲೈಸೆನ್ಸ್ಗೆ ಅಂತ ಬಿಟ್ಟು ಕಲೆಕ್ಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಅಂದ್ರೂ ಅವರು ನಮಗೆ ಟ್ರೇಡ್ ಲೈಸೆನ್ಸ್ ಕಲೆಕ್ಷನ್ ಮಾಡ್ತಿಲ್ಲ, ಅಂದ್ರೆ ಕ್ಲೋಸ್ ಮಾಡ್ಬೇಕು ನೀವು, ಅದು ಹೆಂಗ್ ಕ್ಲೋಸ್ ಮಾಡ್ತಿದ್ದೀರಾ, ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು ಗಲಾಟೆ ಮಾಡ್ತಿದ್ದಾರೆ. ಅದನ್ನ ಇನ್ಫಾರ್ಮ್ ಮಾಡಿ ಪೊಲೀಸ್ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ನಮಗೆ. ದೊಡ್ಡಪೇಟೆ ಅವರು ಅವ್ರನ್ನೂ ಕರ್ಸ್ಕೊಂಡು ಇವತ್ತು ಕ್ಲೋಸ್ ಮಾಡಿಸ್ತಾ ಇದೀವಿ ಒಂದ್ ಕಡೆ.